ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೈ ನಮಃ. ಓಂ ಶ್ರೀ ಮಾತೃದೇವೋ ಭವ. tatvamasi channel ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು tatvamasi channel ಮಾಸ ಭವಿಷ್ಯ ಉಡುಪಿ ನ್ಯೂಮರಾಲಜಿ ಅಂಡ್ astrology ವತಿಯಿಂದ ಪ್ರತಿ ತಿಂಗಳು ಮೂಡಿ ಬರ್ತಾ ಇರ್ತಕ್ಕಂಥ ಈ ಮಾಸ ಭವಿಷ್ಯವನ್ನು ಈ ವರ್ಷದ ಕೊನೆಯ ಎಪಿಸೋಡನ್ನು ನಾವು ಮಾಡ್ತಾ ಇದ್ದೀವಿ. ಇದು ಡಿಸೆಂಬರ್ ಎಪಿಸೋಡ್. ಇದು ಗೋಚಾರ ಫಲ. ಗೋಚಾರ ಫಲ ಅಂದರೆ ಯಾರಿಗೂ ಭವಿಷ್ಯವನ್ನು ಹೇಳ್ತಾ ಇಲ್ಲ. ಗ್ರಹಗಳ ಮೂಮೆಂಟ್ ಮೇಲೆ ಯಾವ್ಯಾವ ರಾಶಿಗಳಲ್ಲಿ ಗ್ರಹಗಳ ಚಲನೆ ಇದೆ ಅಂತಕ್ಕಂಥ ಆಧಾರದ ಮೇಲೆ ಯಾವ ರಾಶಿ ಮೇಲೆ ಯಾವ ಥರದ ಪ್ರಭಾವ ಬೀರ್ಬೋದು ಅಂತಕ್ಕಂಥ ಒಂದು ವಿಚಾರವನ್ನು ಹೇಳ್ತಾ ಇದ್ದೀವಿ. ಈಗ ಕ್ವಿಕ್ಕಾಗಿ ಗ್ರಹಗಳು ಯಾವ್ಯಾವ ರಾಶಿಯಲ್ಲಿ ಎಲ್ಲಿದ್ದಾವೆ ಅಂತ ನೋಡ್ಕೊಂಡೋಣ ಬನ್ನಿ. ಮೊದಲನೇದಾಗಿ ಶನಿ ಭಗವಾನರು ಮೀನರಾಶಿಯಲ್ಲಿದ್ದಾರೆ. ನೆಕ್ಸ್ಟ್ ಗುರು ಭಗವಾನರು ಕರ್ಕಾಟಕ ರಾಶಿಯಿಂದ ಮಿಥುನ್ ರಾಶಿಗೆ ಡಿಸೆಂಬರ್ ಐದನೇ ತಾರೀಕು ವಕ್ರವಾಗಿ ವಾಪಸ್ ಬಂದಿದ್ದಾರೆ. ಕೇತು ಭಗವಾನರು ಸಿಂಹರಾಶಿಯಲ್ಲಿದ್ದರೆ ಶುಕ್ರ ಭಗವಾನರು ಮತ್ತು ಬುಧ ಭಗವಾನರು ಇಬ್ಬರೂ ವೃಶ್ಚಿಕ ರಾಶಿಯಲ್ಲಿದ್ದಾರೆ. ಧನುಸು ರಾಶಿಯಲ್ಲಿ ಸೂರ್ಯ ಭಗವಾನರು, ಕುಜ ಭಗವಾನರು ಇದ್ದಾರೆ. ವೃಶ್ಚಿಕ ರಾಶಿಯಲ್ಲಿ ಏಳನೇ ತಾರೀಕು ಬುಧರು ಬಂದರೆ ಧನುಸು ರಾಶಿಗೆ ಕುಜರು ಒಂಬತ್ತನೇ ತಾರೀಕು, ಸೂರ್ಯ ಭಗವಾನರು ಹದಿನಾರನೇ ತಾರೀಕು ಚಲನೆ ಮಾಡಿದ್ದಾರೆ. ನೆಕ್ಸ್ಟ್ ಯಥಾಸ್ಥಿತಿ ರಾಹು ದೇವರು ಕುಂಭರಾಶಿಯಲ್ಲಿ ಮೂಲ ತ್ರಿಕೋನದಲ್ಲಿ ಸಂತುಷ್ಟರಾಗಿದ್ದರೆ, ಶನಿ ಭಗವಾನರು ಮೀನರಾಶಿಯಲ್ಲಿ ಉತ್ತರಾಭಾದ್ರ ನಕ್ಷತ್ರದಲ್ಲಿ ಶನಿ ಭಗವಾನರ ನಕ್ಷತ್ರದಲ್ಲಿದ್ದಾರೆ. ಗುರು ಮಾತ್ರ ಸ್ವಂತ ನಕ್ಷತ್ರವಾಗಿರ್ತಕ್ಕಂಥ ಪುನರ್ವಸು ನಕ್ಷತ್ರದಲ್ಲಿದ್ದಾರೆ. ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ನಿಮ್ಮ ರಾಶಿಯ ಅಧಿಪತಿಯಾಗಿರ್ತಕ್ಕಂಥ ಸೂರ್ಯ ಪೂರ್ವಜನ್ಮದ ಪುಣ್ಯಸ್ಥಾನದಲ್ಲಿ ಒಂದು ಅಗ್ನಿತತ್ವದ ರಾಶಿಯಾಗಿರ್ತಕ್ಕಂಥ ಧನುಸು ರಾಶಿಯಲ್ಲಿ ಮತ್ತೊಂದು ಅಗ್ನಿತತ್ವ ಗ್ರಹ ಆಗಿರ್ತಕ್ಕಂಥ ಕುಜರ ಜೊತೆ ಇದ್ದಾರೆ. ಇದೊಂದು ರೀತಿ ಯೋಗ. ಎಕ್ಸ್ಪೆಷಲಿ ಸಿಂಹರಾಶಿ ಪೊಲಿಟಿಕಲ್ ಸೈನ್ ಆಗಿರೋದ್ರಿಂದ ರಾಜಕೀಯ ನಾಯಕರಿಗೆ ಹೊಸ ಹುದ್ದೆಗಳು ಸಿಗ್ತಕ್ಕಂಥವ್ರು, ಇಷ್ಟು ದಿವಸ ಒಂದು ಹೊಸ ಹುದ್ದೆಗಾಗಿ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥವ್ರಿಗೆ, ಒಂದು ಮಿನಿಸ್ಟ್ರ್ ಪೋಸ್ಟ್ಗೆ ಪ್ರಯತ್ನ ಮಾಡ್ತಾ ಇರೋರಿಗೆ ಈ ತಿಂಗಳು ನಿಮಗೆ ಸೂಕ್ತವಾಗಿರ್ತಕ್ಕಂಥ ತಿಂಗಳು. ಯಾಕಂದರೆ ಧನುಸು ರಾಶಿ ಕೂಡ ಪೊಲಿಟಿಕಲ್ಗೆ ಸಂಬಂಧಿಸಿರ್ತಕ್ಕಂಥ ರಾಶಿ. ಎರಡು ಪೊಲಿಟಿಕಲ್ ಪ್ಲ್ಯಾನೆಟ್ಸಲ್ಲಿರೋದ್ರಿಂದ ಜಯ ಸಿಗ್ತಕ್ಕಂಥದ್ದು, ಸರ್ಕಾರದ ಸೇವೆ ವೃತ್ತಿ ಮಾಡ್ತಾ ಇರೋರಿಗೆ ಪ್ರಮೋಷನ್ ಸಿಗ್ತಕ್ಕಂಥದ್ದು, ಹೊಸ ಅಧಿಕಾರ ಸಿಗ್ತಕ್ಕಂಥದ್ದು, ಪ್ರೈವೇಟಲ್ಲಿ ಕೆಲಸ ಮಾಡೋರು ಕೂಡ ಒಂದು ಮ್ಯಾನೇಜರು, ಜನರಲ್ ಮ್ಯಾನೇಜರು, ಹೀಗೆ ಅವರ ಅರ್ಹತೆಗೆ ತಕ್ಕಂಗೆ ಪೋಸ್ಟ್ ಸಿಗ್ತಕ್ಕಂಥದ್ದು.
ಒಂದು ಪ್ರೊಫೆಸರ್ ಬಂದು ಒಂದು ಕಾಲೇಜ್ಗೆ ಹೆಡ್ ಆಗ್ತಕ್ಕಂಥದ್ದು. ಈ ರೀತಿಯಾಗಿ ಪೂರ್ವಜನ್ಮದ ಪುಣ್ಯಸ್ಥಾನದಲ್ಲಿರ್ತಕ್ಕಂಥ ಎರಡು ಅಗ್ನಿತತ್ವದ ಗ್ರಹಗಳು ನಿಮ್ಗೆ ಕೊಡ್ತಾ ಇದ್ದಾವೆ. ಆದರೆ ಐದನೇ ಮನೆಗೆ ಪಾಪಗ್ರಹಗಳಿಗೆ ಸೇಫ್ ಆದಂಥ ಪ್ಲೇಸ್ ಅಲ್ಲ. ಅಂದರೆ ನಿಮಗೆ ಟೆನ್ಷನ್ ಕೊಟ್ಟೆ ಇವೆಲ್ಲ ಕೊಡ್ತಾವೆ. ನೀವು ಎದುರ್ಕೊಳ್ದಿರ ಧೈರ್ಯವಾಗಿ ನಿಂತ್ಕೊಂಡ್ರೆ ಜಯದ ಮಾಲೆ ನಿಮ್ಗೆ ಸಿಕ್ಕತ್ತೆ, ಓಡೋದ್ರೆ ಏನು ಸಿಕ್ಕ. ಸುಖದ ಭಾವದಲ್ಲಿ ಶುಕ್ರ ಇದ್ದಾನೆ, ಸ್ತ್ರೀಕಾರಕನಾಗಿ. ಒಂದು ಸ್ತ್ರೀಯಿಂದ ಶು ಸುಖ. ಸ್ತ್ರೀ ಅಂದರೆ ನಿಮ್ಮ ಲೈಫ್ ಪಾರ್ಟ್ನರ್. ಕೆಲವರಿಗೆ ಪ್ರೀತಿ ಪ್ರೇಮ ಮಾಡ್ತಾ ಇರೋರು ಕೂಡ ಹೊಸ ಅವಕಾಶಗಳು, ಹೊಸ ಡೆವಲಪ್ಮೆಂಟ್ಸ್, ಟ್ವಿಸ್ಟ್ ಟರ್ನ್ ಇರುತ್ತೆ. ಪ್ಲಸ್ ಬುಧ ಕೂಡ ಸುಖದ ಭಾವದಲ್ಲಿದ್ದಾರೆ. ಬುದ್ಧಿ ಉಪಯೋಗಿಸಿ ಭೂಮಿ ವ್ಯವಹಾರಗಳು ಮಾಡ್ತಕ್ಕಂಥದ್ದು, ಗೃಹಸ್ಥಾನದಲ್ಲಿ ಶುಕ್ರ ಇರೋದ್ರಿಂದ ಹೊಸ ಗೃಹ ನಿರ್ಮಾಣ ಮಾಡ್ತಕ್ಕಂಥದ್ದು, ಲಾಭಸ್ಥಾನದಲ್ಲಿ ಗುರು ಇರೋದ್ರಿಂದ ಧನಕಾರಕನಾಗಿ ದುಡ್ಡು ಕೊಡ್ತಕ್ಕಂಥವನು, ನಿಮಗೆ ಆರ್ಥಿಕವಾಗಿ ಸಹಾಯವನ್ನು ಒದಗಿಸ್ತಕ್ಕಂಥ ಗ್ರಹ ಗುರು. ಬ್ಯಾಂಕ್ ಮುಖಾಂತರ ಮತ್ತು ನಿಮ್ಮ ಸೇವಿಂಗ್ಸ್ ಮುಖಾಂತರ ನೀವು ಮನೆಯನ್ನು ಕಟ್ಕೊಳ್ಳೋದು, ವಾಹನ ಪರ್ಚೇಸ್ ಮಾಡೋದು, ಎಲ್ಲ ರೀತಿಯಲ್ಲಾಗಲೂ ಕೂಡ ನಿಮಗೆ ಡಿಸೆಂಬರ್ ತಿಂಗಳಲ್ಲಿ ಚೆನ್ನಾಗಿದೆ. ನವಂಬರಲ್ಲಿ ಸ್ವಲ್ಪ ನಿಧಾನ ಆಗಿರ್ತಕ್ ಆಗಿತ್ತು ನಿಮಗೆ, ಈಗ ಮತ್ತೆ ಮೊಮೆಂಟಮ್ ಬಂದಿದೆ, ಒಂದು ಟೇಕಪ್ ಆಗ್ತಾ ಇದೆ. ಮತ್ತು ಕೇತು ಭಗವಾನರು ನಿಮ್ಮ ರಾಶಿಯಲ್ಲೇ ಇದ್ದಾರೆ, ಜಾಗ್ರತೆಯಿಂದ ಇರಬೇಕು. ನೀವು ಭಕ್ತಿ ಮಾರ್ಗ ಬಿಟ್ಟು ನೀವು ನಾನೇ ಎಲ್ಲ, ನನಗೆ ಎಲ್ಲ ಗೊತ್ತು, ನನ್ನಿಂದನೇ ಎಲ್ಲ ನಡೀತಾ ಇದೆ, ಅಹಂ ಬ್ರಹ್ಮಾಸ್ಮಿ ಅಂತ ಹೋಗಿದ್ರೆ ಕಷ್ಟ. ಭಗವಂತನಿಂದಾನೇ ಎಲ್ಲ ನನಗೆ ಒಳ್ಳೇದಾಗ್ತಾ ಇದೆ, ಭಗವಂತನ ಆಶೀರ್ವಾದದಿಂದ ನನಗೆಲ್ಲ ಅದೃಷ್ಟ ಸಿಕ್ಕಿದೆ ಅಂದ್ಕೊಂಡಿದ್ರೆ ಸೇಫ್ ಆಗಿರ್ತೀರಿ. ಶನಿ ಭಗವಾನರು ನೋಡ್ತಾ ಇದ್ದಾರೆ ಅಷ್ಟಮದಿಂದ. ನೀವು ಸ್ವಲ್ಪ ಯಾಮಾರಿ ನಾನೇ ಹೆಚ್ಚು ಅಂದ್ಕೊಂಡಿದ್ರೆ ನಿಮ್ಮನ್ನ ಒಂದು ಸ್ಟೆಪ್ ಕೆಳಗಡೆ ತುಳಿತಾರೆ. ಅಷ್ಟಮ ಅಂದ್ರೇನು ಅಷ್ಟ ಕಷ್ಟಗಳನ್ನು ಕೊಡ್ತಕ್ಕಂಥದ್ದು. ಭಕ್ತಿ ಮಾರ್ಗದಲ್ಲಿ ಹೋಗಿದರೆ ಶನಿ ಭಗವಾನರು ನಿಮ್ಗೆ ಆಶೀರ್ವಾದವನ್ನು ಕೊಟ್ಟು ಎಂಟನೇ ಮನೆಯ ಫಲಗಳನ್ನು ನೀವು ಈಸಿಯಾಗಿ ಪಡ್ಕೊಳ್ಬೋದು. ಇಲ್ಲ ಅಂದರೆ ಅಷ್ಟಮ ಶನಿ ನಿಮಗೆ ಬರಬೇಕಾಗಿದ್ದನ್ನೇ ಬರ್ದಿರ ಮಾಡಿಬಿಡುತ್ತೆ, ಸಿಕ್ಕಬೇಕಾಗಿರೋದನ್ನು ಸಿಕ್ಕದಿರ ಮಾಡುತ್ತೆ. ಅಷ್ಟು ಶಕ್ತಿ ಇರುತ್ತೆ ಶನಿ ಭಗವಾನರಿಗೆ. ಶನಿ ಭಗವಾನರು ನಮ್ಮ ಕರ್ಮಕಾರಕರು, ಕರ್ಮಫಲಗಳಿಗೆ ಅಧಿಪತಿ ಅವರು. ಚಿತ್ರಗುಪ್ತನ ಅಂಶದಲ್ಲಿರ್ತಾರೆ ಅವರು. ಎಲ್ಲ ಲೆಕ್ಕ ಅವ್ರ ಹತ್ರ ಇರುತ್ತೆ, ಅಕೌಂಟ್ಸ್ ನಾವು ಹಿಂದಿನ ಜನ್ಮದಲ್ಲಿ ಮಾಡಿರೋದು ಮರೆತು ಹೋಗ್ಬಿಡ್ತೀರ, ಅವ್ರ ಹತ್ರ ಇರುತ್ತೆ. ಅದರಿಂದ ಭಗವಂತನ ಕೃಪೆಯಿಂದ ನನಗೆಲ್ಲ ಆಗ್ತಾ ಇದೆ, ಭಗವಂತನಿಂದ ಆಗ್ತಾ ಇದೆ ಅಂತೇಳಿ ನಿಮ್ಮ ಪ್ರಯತ್ನಗಳನ್ನು ಮಾಡ್ತಾ ಹೋಗಿ. ರಾಹು ಭಗವಾನರು ಏಳನೇ ಮನೆಯಲ್ಲಿದ್ದಾರೆ. ಒಂದೊಂದು ಸರ್ತಿ ಫ್ಯಾಮಿಲಿ ಲೈಫಲ್ಲಿ ಕೂಡ ಸಣ್ಣ ಸಣ್ಣ ಡಿಸ್ಟರ್ಬೆನ್ಸ್ ಬರೋ ಥರ ಆಗ್ತಾ ಇರುತ್ತೆ. ಒಂದು ಎರಡು ದಿವಸ ನಿನ್ನ ಬಿಟ್ರೆ ನಾನಿಲ್ಲ, ನನ್ನ ಬಿಟ್ರೆ ನೀನಿಲ್ಲ, ನೀನೆಲ್ಲೋ ನಾನಲ್ಲೇ ಅನ್ನೋ ಥರ ಇರ್ತಾರೆ. ಆಮೇಲೆ ನೀನಲ್ಲೇ ನಾನಿಲ್ಲೇ ಅನ್ನೋ ಥರ ರಾಹು ಭಗವಾನರು ಮಾಡ್ತಾ ಇರ್ತಾರೆ. ನಿಮ್ಮ ಸಂಗಾತಿ ಅತಿಯಾದ ಪ್ರೀತಿಯನ್ನು ತೋರಿಸಿದಾಗ ನೀವು ಉಬ್ಬದಿರ ಉಕ್ಕದಿರ ನೀವು ಅದನ್ನು ಸಮಾನವಾಗಿ ಸ್ವೀಕಾರ ಮಾಡಿ. ಅಥವಾ ನಿಮ್ಮ ಸಂಗಾತಿ ನಿಮ್ಮನ್ನು ತೆಗಳದಾಗಲೂ ಕೂಡ ನೀವು ಅದನ್ನು ಸಮಾನವಾಗಿ ಸ್ವೀಕಾರ ಮಾಡಿದರೆ ಈ ರಾಹು ಭಗವಾನರು ಕೊಡ್ತಕ್ಕಂಥ ಈ ವಿಚಿತ್ರ ಟ್ರಬಲ್ಸಿಂದ ನೀವು ಆಚೆ ಬರ್ತೀರಿ. ಓವರಾಲ್ ಆಗಿ ಖುಷಿ ಪಡ್ತಕ್ಕಂಥ ಟೈಮ್ ಇದೆ ನಿಮಗೆ. ಡಿಸೆಂಬರು ವರ್ಷದ ಕೊನೆಯಲ್ಲಿ ಒಂದು ನಗು, ಒಂದು ಚಿರುನಗು ನಿಮ್ಮ ಮುಖದ ಮೇಲೆ ಬರುತ್ತೆ. ಆದರೆ ಸಿಂಹರಾಶಿಯವರು ತಮ್ಮ ಅಧಿಕಾರ ದರ್ಪದಿಂದ ಯಾವುದು ಪಡ್ಕೊಳ್ಳೋಕೆ ಹೋಗ್ಬೇಡಿ. ಜನಾನುರಾಗಿಯಾಗಿ ಜನರ ಸೇವೆ ಮಾಡ್ತಾ ಹತ್ತು ಜನಕ್ಕೆ ಒಳ್ಳೇದಾಗಲಿ ಅಂತಕ್ಕಂಥದ್ದನ್ನು ನೀವು ಏನು ಮಾಡಿದರೂ ಜಯ ಸಿಕ್ಕತ್ತೆ. ನೀವು ಉದಾರಿಗಳು ಕೂಡ, ದಾನಿಗಳು ಕೂಡ. ಚೆನ್ನಾಗಿದೆ. ಡಿಸೆಂಬರನ್ನು ವಿತೌಟ್ ಆಲ್ಕೋಹಾಲ್ ಎಂಜಾಯ್ ಮಾಡಿ. ಈಗ ಈ ಕಾರ್ಯಕ್ರಮ ಮುಕ್ತಾಯ ಮಾಡೋಕ್ಕೆ ಮೊದಲು ನಾವು ಕೆಲವು ಟಿಪ್ಸನ್ನು ತಿಳ್ಕೊಂಡು ಯಥಾಸ್ಥಿತಿಯಾಗಿ ಪ್ರತಿ ಎಪಿಸೋಡ್ನಂತೆ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೀವಿ. ಇವತ್ತಿನ ಸಬ್ಜೆಕ್ಟು ಸಂತಾನ ಭಾಗ್ಯ. ಸಾಕಷ್ಟು ಜನ ಫೋನ್ ಮಾಡ್ತಾ ಇರ್ತಾರೆ, ನವದಂಪತಿಗಳು, ಸರ್ ನಮಗೆ ಮದುವೆ ಆಗಿ ಐದು ವರ್ಷ ಆಗಿದೆ, ಹತ್ತು ವರ್ಷ ಆಗಿದೆ, ಮಕ್ಕಳಾಗಿಲ್ಲ, ಏನಾದರೂ ಪರಿಷ್ಕಾರ ಕೊಡಿ, ನಾವೆಲ್ಲ ದೇವಸ್ಥಾನ ಹೋಗಿ ಆಯಿತು, ಡಾಕ್ಟ್ರ್ ಕನ್ಸಲ್ಟ್ ಮಾಡಿ ಆಯಿತು, ಏನೂ ತೊಂದರೆ ಇಲ್ಲ ಅಂತಾರೆ, ಅಥವಾ ಏನೋ ಒಂದು ದೋಷ ಇದೆ ಅಂತ ಹೇಳ್ತಾರೆ, ನಮಗೇನಾದರೂ ಪರಿಷ್ಕಾರ ಕೊಡಿ. ನಾನೊಂದು ಸಣ್ಣ ಪ್ರಯತ್ನವನ್ನು ಮಾಡೋದ ಮಾಡ್ತಾ ಇದ್ದೀನಿ. ನನಗೆ ಗೊತ್ತಿರ್ತಕ್ಕಂಥ ವಿಚಾರಗಳು ನಾನು ಕೆಲವು ಬುಕ್ಸಿಂದ ಮತ್ತು ಗೂಗಲ್ ಇನ್ಫಾರ್ಮೇಷನಿಂದ ತೊಗೊಂಡು ನಿಮಗೆ ನಾನು ಕೊಡ್ತಾ ಇದ್ದೀನಿ. ನಿಮಗೂ ಏನಾದರೂ ಇದರ ಅಡಿಷ್ನಲ್ ಆಗಿ ಕೆಲವು ಸಂತಾನ ಭಾಗ್ಯಕ್ಕಾಗಿ ಸ್ತೋತ್ರ ಮಂತ್ರ ಗೊತ್ತಿದ್ದರೆ ಅದನ್ನು ನೀವು ಅಳವಡಿಸ್ಕೊಳ್ಳಿ. ಮುಖ್ಯವಾಗಿ ಸಂತಾನ ಡಿಲೇ ಆಗಬೇಕಂದ್ರೆ ಜಾತಕದಲ್ಲಿ ಸಂತಾನ ರಾಶಿ ಅಂದರೆ ಐದನೇ ಮನೆ ಪಾಪಗ್ರಹಗಳ ಸಂಪರ್ಕದಲ್ಲಿರಬೇಕು. ಸಂತಾನ ರಾಶಿ ಅಧಿಪತಿ ಏನಾದರೂ ನೀಚ ಭಾವದಲ್ಲಿದ್ದು, ಪಾಪಗ್ರಹಗಳ ಸಂಪರ್ಕದಲ್ಲಿದ್ದು, ಅಥವಾ ಸಂತಾನ ರಾಶಿಯ ಅಧಿಪತಿಯ ನಕ್ಷತ್ರದಲ್ಲಿ ನೀಚ ಗ್ರಹರಿದ್ದರೆ, ಸಂತಾನ ಭಾವಾಧಿಪತಿ ಪಾಪಗ್ರಹಗಳ ಸಂಪರ್ಕದಲ್ಲಿದ್ದರೆ, ಸಂತಾನ ರಾಶಿ ಕೇತು ಕುಜ ಶನಿ ಕೇತು ಕುಜ ಶನಿ ಕೇತು ಈ ಥರ ಆ ಗ್ರಹಗಳ ಮಧ್ಯೆ ಇದ್ದರೆ, ಪಾಪಕರ್ತರಿ ಯೋಗ ಇದ್ದರೆ, ವಂಶದಲ್ಲಿ ಎರಡು ಮದುವೆ ಆಗಿದ್ದು ಸರ್ಪದೋಷ ಇದ್ದರೆ, ಸ್ತ್ರೀ ಶಾಪ ಇದ್ದರೂ ಕೂಡ ಸಂತಾನ ಡಿಲೇ ಆಗತ್ತೆ. ಒಂದು ವೇಳೆ ನಿಮ್ಮ ಮದುವೆ ಐದನೇ ತಾರೀಕು, ಏಳನೇ ತಾರೀಕು, ನಾಲ್ಕು, ಎಂಟನೇ ಸಂಖ್ಯೆಗಳಲ್ಲಿ ಆಗಿದ್ದರೂ ಕೂಡ ಸಂತಾನ ಡಿಲೇ ಆಗೋ ಆಗೋದಕ್ಕೆ ಚಾನ್ಸಸ್ ಇರುತ್ತೆ. ಹಾಗಾದರೆ ಇದಕ್ಕೆ ಏನು ಪರಿಷ್ಕಾರಗಳು ಮಾಡಬೇಕು? ವೈಜ್ಞಾನಿಕವಾಗಿ ನಾವು ಯಾವ ಥರ ಒಂದು ಮೆಜರ್ಮೆಂಟ್ಸ್ನ ತಗೊಳ್ತಕ್ಕಂಥ ಒಂದು ಪ್ರಯತ್ನವನ್ನು ನಾನು ಹೇಳ್ತಾ ಇದ್ದೀನಿ. ಮುಖ್ಯವಾಗಿ ಸಂತಾನ ಆಗಲಿಕ್ಕೆ ನಾನು ಕೆಲವು ಟಿಪ್ಸನ್ನು ಹೇಳ್ತೇನೆ. ಐದು, ಹದಿನಾಲ್ಕು, ಇಪ್ಪತ್ತ್ಮೂರು ಈ ತಾರೀಖುಗಳಲ್ಲಿ ಪ್ರಯತ್ನ ಮಾಡಿ. ಅದೇ ರೀತಿ ಆರಿದ್ರ ನಕ್ಷತ್ರ, ಮೃಗಶಿರ ನಕ್ಷತ್ರ, ಪುನರ್ವಸು ನಕ್ಷತ್ರ, ಬುಧವಾರ, ಮಿಥುನ ಲಗ್ನ. ಒಂದು ವೇಳೆ ಈ ದಿನಗಳು ಏನಾದರೂ ಐದನೇ ತಾರೀಕು, ಹದಿನಾಲ್ಕು, ಇಪ್ಪತ್ತ್ಮೂರು ಬಂದರೆ, ಈ ವಾರಗಳ ಕಾಂಬಿನೇಷನ್ ಬಂದಾಗ ಪಾಸಿಬಿಲಿಟಿ ಜಾಸ್ತಿ ಆಗಿರುತ್ತೆ. ಮತ್ತು ವೈಜ್ಞಾನಿಕವಾಗಿ ಸೈಕಲ್ ಇಶ್ಯೂ, ಸೈಕಲ್ ಸ್ಟಾರ್ಟ್ ಆದಮೇಲೆ ಹದಿನಾಲ್ಕನೇ ದಿನಕ್ಕೆ ಓವ್ಯುಲೇಷನ್ ಆಗತ್ತೆ ಅಂತ ಡಾಕ್ಟರ್ಸ್ ಹೇಳ್ತಾರೆ. ಕೆಲವರಿಗೆ ಸೈಕಲ್ಲು ಇಪ್ಪತ್ತೆಂಟು ದಿನ ಇರುತ್ತೆ, ಮೂವತ್ತು ದಿನ ಇರುತ್ತೆ, ಮೂವತ್ತೆರಡು ದಿನ ಇರುತ್ತೆ. ಈ ಥರ ವೇರಿಯೇಷನ್ಸ್ ಇರೋದ್ರಿಂದ ನೀವು ಹದಿನಾಲ್ಕನೇ ತಾರೀಕನ್ನು ಕೇಂದ್ರ ಬಿಂದುವಾಗಿ ಇಟ್ಕೊಂಡು ಇದಕ್ಕೆ ಎರಡು ದಿನ ಹಿಂದು ಎರಡು ದಿನ ಮುಂದು ಪ್ರಯತ್ನಗಳನ್ನು ಮಾಡಿ. ಇನ್ನೂ ಒಂದು ದಿವಸ ಬೇಕಂದರೆ ಸೇರಿಸ್ಕೊಳ್ಳಿ, ಮೂರು ದಿವಸ ಮುಂದು ಮೂರು ದಿವಸ ಹಿಂದು. ಈ ದಿನಗಳನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಈ ದಿನಗಳು ನಾನು ಕೊಟ್ಟಿರ್ತಕ್ಕಂಥ ನಕ್ಷತ್ರಗಳು ಇಲ್ಲ ಐದು ಹದಿನಾಲ್ಕು ಇಪ್ಪತ್ತ್ಮೂರು ಬುಧವಾರ ಈ ದಿನಗಳು ಬಂದಾಗ ಪ್ರಯತ್ನ ಮಾಡಬೇಕು. ಸಂತಾನಕ್ಕೆ ಪ್ರಬಲವಾಗಿ ಸಂಜೆ ಐದರಿಂದ ಏಳು ಗಂಟೆವರೆಗೂ, ಬೆಳಗಿನ ಜಾವ ನಾಲ್ಕರಿಂದ ಆರು ಗಂಟೆವರೆಗೂ ಪ್ರಶಸ್ತವಾದಂಥ ಕಾಲ. ಆವಾಗ ಮೇಲ್ ಆ್ಯಂಡ್ ಫೀಮೇಲ್ ಆ್ಯಕ್ಟಿವ್ ಆಗಿರ್ತಾರೆ. ಸೊ ಅದರಿಂದ ಆ ಸಂದರ್ಭದಲ್ಲಿ ಪ್ರಯತ್ನ ಮಾಡೋದ್ರಿಂದ ಸಂತಾನ ಆಗೋದಕ್ಕೆ ಪಾಸಿಬಿಲಿಟಿ ಜಾಸ್ತಿ ಇರುತ್ತೆ. ಆದರೆ ಪುರಾಣ ಗ್ರಂಥಗಳು ಸೂರ್ಯಾಸ್ತ ಟೈಮಲ್ಲಿ ಬೆಳಗಿನ ಜಾವದಲ್ಲಿ ಗಂಡ ಹೆಂಡತಿ ಸೇರಬಾರ್ದು ಅಂತ ಹೇಳ್ತಾರೆ. ಆದರೆ ಸಂತಾನದ ಪರ್ಪಸ್ ಆಗಿ ನೀವು ಇದನ್ನು ಫಾಲೋ ಮಾಡಬೇಕು. ಮತ್ತು ಎಷ್ಟೋ ಜನ ನವದಂಪತಿಗಳು ಆಹಾರ ಪದಾರ್ಥಗಳ ಮತ್ತು ಅವರ ಹ್ಯಾಬಿಟ್ಸು ಸರಿ ಇಲ್ಲದಿರೋದ್ರಿಂದ ಕೂಡ ಸಂತಾನ ಡಿಲೇ ಆಗುತ್ತೆ. ಇಲ್ಲ ಗಂಡ ಹೆಣ್ ಹೆಂಡತಿ ಒಂದು ಬೇರೆ ಬೇರೆ ಶಿಫ್ಟ್ಗಳಲ್ಲಿ ಕೆಲಸ ಮಾಡುವಾಗ ಅಥವಾ ವೈಜ್ಞಾನಿಕವಾಗಿ ಕೆಲವು ವಿಚಾರಗಳನ್ನು ಫಾಲೋ ಮಾಡದೇ ಇರುವಾಗ, ಆಹಾರ ನಿಯಮಗಳನ್ನು ಪಾಲದೆ ಪಾಲನೆ ಮಾಡದೇ ಇರುವಾಗಲೂ ಕೂಡ ಸಂತಾನ ಡಿಲೇ ಆಗ್ತಾ ಇರುತ್ತೆ. ಭಗವಂತ ಅಂತಕ್ಕಂಥವನು ಸಂತಾನದ ಒಂದು ಫಲವನ್ನು ಎಲ್ಲ ಪ್ರಾಣಿಗಳಿಗೆ ಕೊಟ್ಟಂಗೆ ಮನುಷ್ಯನಿಗೂ ಕೂಡ ಕೊಟ್ಟಿದ್ದಾನೆ. ಬೇರೆ ಯಾವುದೇ ಪ್ರಾಣಿಗಳು ಟ್ರೀಟ್ಮೆಂಟ್ ಇಲ್ಲದೇ ಮಕ್ಕಳು ಮಾಡ್ಕೊಳ್ತಾ ಇರುವಾಗ ಮನುಷ್ಯರಿಗೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ ಅಂದರೆ ನಮ್ಮಲ್ಲಿ ಏನೋ ಕೆಲವು ಲೋಪದೋಷಗಳನ್ನು ನಾವು ಇಟ್ಕೊಂಡಿದ್ದೀವಿ. ಆಹಾರ ನಿಯಮಗಳು ಸರಿಯಾಗಿಲ್ಲದೆ ಇರೋದು, ದೇಹಕ್ಕೆ ಸರಿಯಾಗಿರ್ತಕ್ಕಂಥ ವಿಶ್ರಾಂತಿ ಇಲ್ಲದೆ ಇರೋದು, ವ್ಯಾಯಾಮ, ಈ ರೀತಿಯಾಗಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ನಾವು ಕೆಲವು ವಿಚಾರಗಳನ್ನು ಮರ್ತೋಗಿದ್ದೀವಿ. ಮತ್ತು ಸಿಂಪಲ್ ಆಹಾರ ಪದಾರ್ಥಗಳನ್ನು ಕೂಡ ಫಾಲೋ ಮಾಡಬೇಕು. ರಾತ್ರಿ ಕೆಲವು ನಮ್ಮ ಮನೆಯಲ್ಲೇ ಅವೈಲಬಿಲಿಟಿ ಇರ್ತಕ್ಕಂಥ ಬಾದಾಮು, ಶೇಂಗಾ, ಕಡಲೆ, ಈ ಥರ ಒಂದು ಮೂರು ನಾಲ್ಕು ಡ್ರೈ ಫ್ರೂಟ್ಸು ಮತ್ತು ಧಾನ್ಯಗಳನ್ನು ನೆನೆಸಿಟ್ಬಿಟ್ಟು ಗಂಡ ಹೆಂಡತಿ ಸಮಭಾಗವಾಗಿ ತಿಂತಾ ಬಂದು ಈ ಇದನ್ನು ಫಾಲೋ ಮಾಡೋದ್ರಿಂದ ಚಾನ್ಸಸ್ ಹೈ ಚಾನ್ಸಸ್ ಇರುತ್ತೆ. ಮತ್ತು ಸಂತಾನ ವೇಣುಗೋಪಾಲ ಸ್ವಾಮಿ ಟೆಂಪಲ್ ಅಂತ ಒಂದಿದೆ. ಮೈಸೂರು ಹತ್ರ ನಂಜನಗೂಡಿದೆ. ನಂಜನಗೂಡು ಹತ್ರದಲ್ಲಿ ಸಂತಾನ ವೇಣುಗೋಪಾಲ ಸ್ವಾಮಿ ಎಮ್ಮರಗಾಲ ಅಂತಕ್ಕಂಥ ವಿಲೇಜಲ್ಲಿ ಸ್ವಾಮಿ ಕಾಲಲ್ಲಿ ಸಂತಾನದ ಚಕ್ರ ಇದೆ. ದಂಪತಿಗಳು ಅಲ್ಲಿ ಹೋಗಿ ಸ್ವಾಮಿ ದರ್ಶನ ಮಾಡಿಕೊಂಡು ಸಂತಾನ ವೇಣುಗೋಪಾಲ ಸ್ವಾಮಿ ಮಂತ್ರವನ್ನು ಒಂದು ಹತ್ತು ನಿಮಿಷ ಅಥವಾ ನೂರ ಎಂಟು ಸಾವಿರದ ಎಂಟು ಜಪ ಮಾಡಿ ಬಂದರೆ ಸಂತಾನದ ಭಾಗ್ಯಕ್ಕೆ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಈ ಮಂತ್ರ ಈ ಥರ ಇರುತ್ತೆ: ಓಂ ಕೃಂ ಕೃಷ್ಣಾಯ ಬ್ರಾಹ್ಮಣ್ಯ ದೇವಾಯ ನಮಃ. ಓಂ ಕೃಂ ಕೃಷ್ಣಾಯ ಬ್ರಹ್ಮಣ್ಯ ದೇವಾಯ ನಮಃ. ದಿನಕ್ಕೆ ಹತ್ತು ನಿಮಿಷ ಗಂಡ ಹೆಂಡತಿ ಓದ್ಕೋಬೇಕು. ಆದರೆ ಸೈಕಲ್ ಸ್ಟಾರ್ಟ್ ಆದಮೇಲೆ ಒಂದು ನಾಲ್ಕೈದು ದಿವಸ ಗಂಡ ಹೆಂಡತಿ ಇಬ್ಬರು ಓದ್ಕೊಳ್ದೇ ಇರ್ತಕ್ಕಂಥದ್ದು ಒಳ್ಳೆಯದು. ಭಗವಂತನ ಮೇಲೆ ಭಾರ ಹಾಕಿ ಕೆಲವು ಪ್ರಯತ್ನಗಳನ್ನು ಮಾಡಿ, ಇನ್ನೂ ಕೆಲವು ವಿಚಾರಗಳು ನಾವು ಆ ಪಬ್ಲಿಕ್ಕಿಗೆ ಹೇಳೋಕ್ಕಾಗದೇ ಇರತಕ್ಕಂಥದ್ದು ಸಂದರ್ಶನ ವೇಳೆ ವೇಳೆಯಲ್ಲಿ ನಾವು ಕೆಲವು ಟಿಪ್ಸನ್ನು ಹೇಳ್ತಾ ಇರ್ತೀವಿ. ಇದನ್ನೆಲ್ಲ ಫಾಲೋ ಮಾಡೋದ್ರಿಂದ ಸಂತಾನ ಭಾಗ್ಯಕ್ಕೆ ಸಾಕಷ್ಟು ಅವಕಾಶಗಳಿರುತ್ತೆ. ನೈಸರ್ಗಿಕವಾಗಿ ನಾವು ಒಂದು ನಿಯಮಿತವಾಗಿ ಪ್ರಯತ್ನ ಮಾಡೋದ್ರಿಂದ ಈ ಹದಿನಾಲ್ಕಕ್ಕೆ ಮೂರು ದಿನ ಆ ಕಡೆ ಈ ಕಡೆ ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು ಪ್ರಬಲವಾಗಿ ಈ ದಿನಗಳಲ್ಲಿ ಪ್ರಯತ್ನ ಮಾಡೋದ್ರಿಂದ ನಾನು ಹೇಳಿರ್ತಕ್ಕಂಥ ಈವ್ನಿಂಗ್ ಟೈಮು ಮತ್ತು ಬೆಳಗಿನ ಜಾವ ಈ ಎರಡು ಟೈಮಲ್ಲಿ ಎಕ್ಸ್ಪೆಷಲಿ ಈ ತಾರೀಖುಗಳು ಈ ನಕ್ಷತ್ರಗಳು ಕಾಂಬಿನೇಷನ್ ಬಂದಾಗ ಚಾನ್ಸಸ್ಸು ತುಂಬ ಇರುತ್ತೆ. ಸಾಕಷ್ಟು ಜನಕ್ಕೆ ಇದು ನಾವು ಪ್ರಯೋಗವನ್ನು ಮಾಡಿದ್ದೀವಿ. ನಿಮಗೂ ಕೂಡ ಈ ಪ್ರಯೋಗ ನೀವು ಮಾಡಿ ನಿಮ್ಗೆ ಸಕ್ಸಸ್ ಆಗಿದರೆ ನಮಗೆ ತುಂಬ ಮಹದಾನ ಆಗತ್ತೆ. ಎಲ್ಲವೂ ಭಗವಂತನ ಕೃಪೆ. ಸೃಷ್ಟಿಯಲ್ಲಿ ಭಗವಂತನ ಧರ್ಮ ಅನ್ನೋದು ಎಲ್ಲ ಪ್ರಾಣಿಗಳ ಪರವಾಗಿ ಸಮಾನವಾಗಿದೆ. ನಮ್ಮ ಎದುರುಗಡೆ ಇರ್ತಕ್ಕಂಥ ಪ್ರಾಣಿ ಪಕ್ಷಿಗಳಿಗೆ ಸಹಜವಾಗಿ ಮಕ್ಕಳಾಗುವಾಗ ಮನುಷ್ಯರಿಗೂ ಕೂಡ ಆಗತ್ತೆ. ಆದರೆ ನಾವು ನಿಯಮಿತವಾದಂಥ ವ್ಯಾಯಾಮ, ಆಹಾರ ನಿಯಮಗಳು ಇದನ್ನೆಲ್ಲ ಪಾಲನೆ ಮಾಡಿದರೆ ಶ್ರೀಕೃಷ್ಣನ ಕೃಪೆಯಿಂದ ಎಲ್ಲರಿಗೂ ಸಂತಾನ ಭಾಗ್ಯ ಸಿಕ್ಕು ಸುಖ ಸಂತೋಷದಿಂದ ಸಂಸಾರವನ್ನು ಮಾಡ್ತೀರಿ ಅಂತ ಹೇಳ್ದೆ ಈ ಕಾರ್ಯಕ್ರಮವನ್ನು ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. Thank you very much.